ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಬಿರುಗಾಳಿ ಎದ್ದಿದೆ. ಸಿಎಂ ಕುರ್ಚಿ ಕಿತ್ತಾಟ ಮತ್ತಷ್ಟು ತಾರಕಕ್ಕೇರ್ತಾ ಇದೆ. dk Suresh ಅವರ ಮಾರ್ಮಿಕವಾದ ಪೋಸ್ಟ್ ಒಂದಷ್ಟು ಲೆಕ್ಕಾಚಾರವನ್ನು ತಲೆಗೆಳಗು ಮಾಡ್ತಾ ಇದ್ರೆ, siddaramaiah ಹೈಕಮಾಂಡ್ ಜೊತೆ ಮಾತಾಡೋಕೆ ದೆಹಲಿಗೆ ಹೋಗಿದ್ದಾರೆ. dk Shivakumar ಮಾತ್ರ ಯಾಕೋ ಅಯ್ಯೋ ನಾವು 45 ವರ್ಷಗಳಿಂದ congress ಪಕ್ಷದಲ್ಲಿ ಕಸವನ್ನು ಗುಡಿಸಿದ್ದೀವಿ ಅಂತ ಹೇಳಿಕೊಳ್ತಾ ಇದ್ದಾರೆ. ಅದಕ್ಕೆ priyank kharge ಕೂಡ ಹೌದೌದು DK ಹೇಳೋದ್ರಲ್ಲಿ ಸತ್ಯ ಇದೆ ಅಂತಿದ್ರೆ, ಮತ್ತೊಂದು ಕಡೆ siddaramaiah ಪುತ್ರ ಯತೀಂದ್ರ ಅಯ್ಯೋ congress ಪಕ್ಷದಲ್ಲಿ 45 ವರ್ಷ ಇದ್ರೆ ಏನು, 15 ವರ್ಷ ಇದ್ರೇನು, ಎಲ್ಲರೂ ಪಕ್ಷದ ಕಾರ್ಯಕರ್ತರು ಅಷ್ಟೇ ಅಂತಿದ್ದಾರೆ. DK brothers ಸುಮಾರು 500 ಕೋಟಿಗೆ 90 congress MLAಗಳನ್ನು ಖರೀದಿ ಮಾಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾದರೆ DK brothers ಮಾರ್ಮಿಕ ಮಾತುಗಳ ಅರ್ಥ ಏನು? DK brothers ಪಕ್ಷಕ್ಕೆ ಸೆಡ್ಡನ್ನು ಹೊಡೆಯೋಕೆ congress ಪಕ್ಷದ ಶಾಸಕರನ್ನೇ ಖರೀದಿ ಮಾಡಿಬಿಟ್ರ? ಸಿದ್ದು ಪುತ್ರ ಮಾತಾಡ್ತಾ ಇರೋದೇನೋ, ಹೈಕಮಾಂಡ್ ಮಾಡಿದ್ದೇನೋ? ನಿಜವಾಗ್ಲೂ congress ಅನ್ನೋ ಪಕ್ಷದಲ್ಲಿ ಮೂಲ ಮೂಲ ಕಾಂಗ್ರೆಸ್ಸಿಗರಿಗೆ ಮರ್ಯಾದೆ ಹಾಗೆಯೇ ಬೆಲೆ ಸಿಗ್ತಾ ಇಲ್ವಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕುರ್ಚಿ ಕಿತ್ತಾಟ ಮುಕ್ತಾಯ ಆಗ್ತಾನೇ ಇಲ್ಲ. ಕಳೆದ ವಾರ dk Shivakumar ದೆಹಲಿಗೆ ಹೋಗಿದ್ರು. ಅಲ್ಲಿ ಮುಂದೆ ಕೂಡ siddaramaiah ಅವರೇ ರಾಜ್ಯದ CM ಆಗಿರ್ತಾರೆ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಪಂಚ ರಾಜ್ಯಗಳ ಚುನಾವಣೆಗಳು ನಡೆಯುತ್ತವೆ. ಹಾಗಾಗಿ ಈಗ ನಾಯಕತ್ವವನ್ನು ಬದಲಾವಣೆ ಮಾಡಿ ಸಂಪುಟ ಪುನರ್ರಚನೆ ಮಾಡಿದರೆ ಚುನಾವಣೆಯಲ್ಲಿ ಮತದಾರರು karnataka ದಲ್ಲಿ ಸರಿಯಾಗಿ ಆಡಳಿತವನ್ನು ನಡೆಸೋಕೆ ಆಗ್ತಾ ಇಲ್ಲ, ಈ ಪಕ್ಷಕ್ಕೆ ಯಾಕೆ ಮತವನ್ನು ಹಾಕಬೇಕು ಅನ್ನೋ ಹಾಗೆ ಮಾತಾಡ್ತಾರೆ. ಅದಕ್ಕಾಗಿ ನಾಯಕತ್ವ ಬದಲಾವಣೆಯನ್ನು ಮಾಡಿದ್ದಾರೆ ಅಂತ ಮತವನ್ನೇ ಹಾಕಲ್ಲ. ಆಗ ನಮ್ಮ ಪಕ್ಷ ಮಕಾಡೆ ಮಲಗಿಬಿಡುತ್ತೆ. ಹಾಗಾಗಿ ಚುನಾವಣೆಗಳು ಮುಕ್ತಾಯ ಆಗೋವರೆಗೂ ಯಾವುದೇ ಬದಲಾವಣೆಯನ್ನು ಮಾಡೋ ಯೋಚನೆ ಇಲ್ಲ. ಪಂಚರಾಜ್ಯಗಳ ಚುನಾವಣೆ ಮುಕ್ತಾಯ ಆದಮೇಲೆ ನೋಡೋಣ ಅನ್ನೋದನ್ನು congress ಹೈಕಮಾಂಡ್ ಹೇಳಿ ಕಳಿಸಿತ್ತು. ಈಗ ಅದೇ DK ಶಿವಕುಮಾರ್ಗೆ ನುಂಗಲಾರದ ತುತ್ತಾಗಿದೆ. ಅದಾದ ನಂತರ ಮೊನ್ನೆ siddaramaiah ದೆಹಲಿಗೆ ಹಾರಿದ್ರು. ಆಗ ಮಾಧ್ಯಮದವರು DKಶಿಯನ್ನ, ಏನ್ ಸರ್ 25ನೇ ತಾರೀಕು ದೆಹಲಿಗೆ ನೀವು ಮತ್ತು siddaramaiah ಒಟ್ಟಿಗೆ ಹೋಗಬೇಕಿತ್ತು, ಹೈಕಮಾಂಡ್ ಇಬ್ಬರನ್ನ ಕರೆಸಿ ಮಾತಾಡ್ತೀನಿ ಅಂತ ಹೇಳಿತ್ತಲ್ಲ ಅಂದರೆ, ಅಯ್ಯೋ ಈಗ ನನ್ನನ್ನು ಕರೆದಿಲ್ಲ, ಹೈಕಮಾಂಡ್ siddaramaiah ಅವರನ್ನು ಮಾತ್ರ ಕರೆದಿದ್ದಾರೆ, ಅವರು ಹೋಗಿದ್ದಾರೆ, ನನ್ನ ಕರೆದಿಲ್ಲ, ಹಾಗಾಗಿ ಹೋಗಿಲ್ಲ ಅನ್ನೋದನ್ನು ಹೇಳ್ಕೊಂಡ್ರು. ಇದೇ dk Shivakumar ದೆಹಲಿಯಿಂದ ಬಂದವರೇ ಮಲ್ಲಿಕಾರ್ಜುನ ಖರ್ಗೆಯ ಮನೆಗೆ ಭೇಟಿಯನ್ನು ನೀಡಿದ್ರು. ಆದರೆ ಮನೆಯ ಒಳಗೆ ಹೋಗದೆ ಹೊರಗೆ ಖರ್ಗೆ ಅವರಿಗೆ ಕೈ ಕೊಟ್ಟು ಬಂದಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ಅಲ್ಲಿ dk Shivakumar ಯಾವುದೋ ಸಂದೇಶವನ್ನು ಖರ್ಗೆಯ ಮೂಲಕ ಹೈಕಮಾಂಡ್ಗೆ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಇದೇ ಸಮಯದಲ್ಲಿ ಮಾಧ್ಯಮಗಳ ಮುಂದೆ DKಶಿ, ನಾವು congress ಪಕ್ಷವನ್ನು ತಳಮಟ್ಟದಿಂದ ಕಟ್ಟಿದ್ದೀವಿ, congress ಪಕ್ಷದ ಕಚೇರಿಯಲ್ಲಿ ಕಸವನ್ನು ಹೊಡೆದಿದ್ದೀವಿ, ನಾನು ಪಕ್ಷದ ಕಟ್ಟೋಳು ಅನ್ನೋದನ್ನು ಹೇಳಿದರು. ಇಲ್ಲಿ ಈ ಮಾತನ್ನು ಯಾಕೆ ಹೇಳಿದ್ರು ಅನ್ನೋದು ಇಂಟ್ರೆಸ್ಟಿಂಗ್. ಯಾಕಂದರೆ siddaramaiah JDS ಪಕ್ಷದಿಂದ congress ಪಕ್ಷಕ್ಕೆ ವಲಸೆ ಬಂದವರು. ಅವರು congress ಪಕ್ಷಕ್ಕೆ ಸೇರ್ಪಡೆಯಾಗಿ ಕೇವಲ 15 ವರ್ಷ ಆಗಿವೆ.
ಆ 15 ವರ್ಷಗಳಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ಸುಮಾರು 8 ವರ್ಷಗಳ ಕಾಲ ಸಿಎಂ ಕೂಡ ಆಗಿದ್ದಾರೆ. ಅದೇ ಪಕ್ಷದಲ್ಲಿ ಕಸವನ್ನು ಗುಡಿಸಿರೋ mallikarjun kharge, Parameshwar, ಈಗ dk shivakumar ಮೂವರು ಸಿಎಂ ಆಗೋಕೆ ಅಡ್ಡಿಯಾಗಿದ್ದು ಮಾತ್ರ ಇದೇ siddaramaiah. ಅದೇ ಕಾರಣಕ್ಕೆ dk shivakumar siddaramaiah ಮತ್ತು ಹೈಕಮಾಂಡ್ ಇಬ್ಬರಿಗೂ ಮಾತಿನ ಮೂಲಕವೇ ಟಕ್ಕರ್ ಕೊಡ್ತಾ ಇದ್ದಾರೆ. ಇಲ್ಲಿ ಯಾವುದು ಯಾರಿಗೂ ಶಾಶ್ವತ ಅಲ್ಲ ಅನ್ನೋದು ಗೊತ್ತೇ ಇದೆ ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾರೆ. ಇದರ ಮಧ್ಯೆ ನಮ್ಮ ರಾಜ್ಯದ IT BT minister PUC fail Priyank Kharge, ಅಯ್ಯೋ dk shivakumar ಹೇಳ್ತಿರೋದ್ರಲ್ಲಿ ತಪ್ಪೇನಿದೆ, ನಾವೆಲ್ಲ congress ಪಕ್ಷದ ಕಚೇರಿಯ ಕಸವನ್ನು ಗುಡಿಸಿ congress ಪಕ್ಷದಿಂದಲೇ ಬಂದವರು ಅನ್ನೋದನ್ನು ಹೇಳ್ತಾ ಮುಂದೆ ನನಗೂ ದೊಡ್ಡ ಪದವಿಯನ್ನು ಅಥವಾ ಹುದ್ದೆಯನ್ನು ಕೊಡಬೇಕು ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಡಿಕೆ ಬಣದಲ್ಲಿ priyank kharge ಗುರುತಿಸಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕೋ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಬಹಳಷ್ಟು ಮೂಲ ಕಾಂಗ್ರೆಸ್ಸಿಗರು ಮೂಲೆ ಗುಂಪಾಗಿ ಒಂದು ಕಡೆ ಸೇರಿಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇನ್ನೊಂದು ಕಡೆ dk suresh ಮಾರ್ಮಿಕವಾದ ಒಂದು ಪೋಸ್ಟ್ ಹಾಕಿದ್ದಾರೆ. ಅದರಲ್ಲಿ ಗುರಿಯನ್ನು ಬೇಗ ತಲುಪಬೇಕು ಎನ್ನುವವರು ದಾರಿಯಲ್ಲಿ ವಿಶ್ರಮಿಸುತ್ತಾ ಕುಳಿತುಕೊಳ್ಳಬಾರದು ಅಂತ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ಪೋಸ್ಟ್ ಬೇರೆಯದ್ದೇ ಸಂದೇಶವನ್ನ congress ಮತ್ತು ಹೈಕಮಾಂಡ್ಗೆ ಕೊಡ್ತಾ ಇದೆ. dk suresh post ಹಾಕೋದ್ರ ಮೂಲಕ ಅಣ್ಣ ಶಿವಕುಮಾರ್ಗೆ ತುಂಬ ವಿಶ್ರಮಿಸ್ತಾ ಇದ್ದೀಯಾ, ಬೇಗ ನಿರ್ಧಾರವನ್ನು ಮಾಡು ಅನ್ನೋದನ್ನು ಹೇಳ್ತಾ ಇದ್ದಾರೋ, ಇಲ್ಲ ಅಂದರೆ congress ಹೈಕಮಾಂಡ್ಗೆ ಇಲ್ಲಿಯವರೆಗೂ ನಾವು ತಾಳ್ಮೆಯಿಂದ ಕಾದಿದ್ದೇವೆ, ಇನ್ನು ಮುಂದೆ ಕಾಯೋದ್ರಲ್ಲಿ ಅರ್ಥ ಇಲ್ಲ, ಹಾಗಾಗಿ ವಿಶ್ರಮಿಸಲ್ಲ ಅನ್ನೋದನ್ನು ಹೇಳಿದ್ರೋ ಗೊತ್ತಿಲ್ಲ. ಆದರೆ ಯಾರಿಗೆ ಹೇಳಿದ್ರು ನಷ್ಟ ಆಗೋದು ಮಾತ್ರ congress ಪಕ್ಷಕ್ಕೆ ಅನ್ನೋದು ನಿಜ. ಇಷ್ಟೆಲ್ಲ congress ಪಕ್ಷದಲ್ಲಿ ನಡೀತಾ ಇದ್ರೆ ಈಗ ಮತ್ತೊಂದು ಸುದ್ದಿ ಹರಿದಾಡೋಕೆ ಶುರುವಾಗಿದೆ. ಈಗಾಗಲೇ ಡಿಕೆ ಬ್ರದರ್ಸ್ 90 congress ಶಾಸಕರನ್ನ ಸುಮಾರು 500 ಕೋಟಿ ಕೊಟ್ಟು ಕುದುರೆ ವ್ಯಾಪಾರವನ್ನ ಮಾಡಿದ್ದಾರೆ ಅನ್ನೋದು, ಅಲ್ಲಿ ಅಂತಹ ಪ್ರಕ್ರಿಯೆ ಈಗಾಗಲೇ ಶುರುವಾಗಿದೆ ಅನ್ನೋದು, ಅದರಲ್ಲಿ ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಇಲ್ಲಿಯವರೆಗೂ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಡಿಕೆ ಬ್ರದರ್ಸ್ congress ಪಕ್ಷದ ಒಳಗೆ ಶಾಸಕರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದು ಯಾವ ರೀತಿಯ ಹೋರಾಟ ಅನ್ನೋದು ಮುಂದೆ ಗೊತ್ತಾಗಬೇಕು. ಅದೇನೇ ಆದರೂ ಯಾವುದೇ ಪಕ್ಷ ಆದರೂ ಒಂದು ಪಕ್ಷದಲ್ಲಿ ತಳಮಟ್ಟದಿಂದ ಬಂದವರನ್ನ ಕಡೆಗಣಿಸಬಾರ್ದು. ಆದರೆ ಅದೇ ಕೆಲಸ ಈಗ karnataka ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ಗೆದ್ದಲು ಹುಳು ಕೊಟ್ಟಿರೋ ಹುತ್ತಕ್ಕೆ ಹಾವು ಸೇರಿಕೊಂಡ ಹಾಗೆ siddaramaiah ಸೇರ್ಕೊಂಡಿದ್ದಾರೆ. ಸೇರಿಕೊಂಡಿದ್ರೆ ಪರವಾಗಿಲ್ಲ, ಆ ಹಾವು ಅಲ್ಲಿರೋ ಎಲ್ಲರನ್ನ ಕಚ್ಚೋಕೆ ಶುರು ಮಾಡಿದೆ. ಸದ್ಯಕ್ಕೆ ಮೂಲ ಕಾಂಗ್ರೆಸ್ಸಿನ ಅದೆಷ್ಟೋ ನಾಯಕರು ಅನ್ನಿಸಿಕೊಂಡವರು siddaramaiah ಹಿಂದೆ ನಾಯಿಯ ಬಾಲದ ಹಾಗೆ ಅಡ್ಡಾಡ್ತಾ ಇದ್ದಾರೆ. ಅದೇ ಹಳ್ಳಿ ಕಡೆ ಹೇಳ್ತಾರಲ್ಲ, ಮನೇಲಿರೋ ಹೆಂಡತಿ ಬಿಟ್ಟು ಪಕ್ಕದ ಮನೆಯವರ ಹೆಂಡತಿ ನೋಡ್ತಾ ಇದ್ರಂತೆ ಅಂತ. ಹಾಗೆ ಮೂಲ ಕಾಂಗ್ರೆಸ್ಸಿಗರ ಪರಿಸ್ಥಿತಿಯಾಗಿ ಹೋಗಿದೆ. dk shivakumar ಮೂಲ ಕಾಂಗ್ರೆಸ್ಸಿಗರಾದರೂ ಅಲ್ಲಿ ಕಸವನ್ನು ಗುಡಿಸಿ ಪೋಸ್ಟರ್ ಅಂಟಿಸಿದ್ರು. ಅದ್ಯಾವುದನ್ನು ಮೂಲ ಕಾಂಗ್ರೆಸ್ಸಿಗರೇ ಅರ್ಥವನ್ನು ಮಾಡಿಕೊಳ್ತಾ ಇಲ್ಲ. ಮೂಲ ಕಾಂಗ್ರೆಸ್ಸಿಗರು ಕೂಡ siddaramaiah ಜೊತೆಗೆ ನಿಂತ್ಕೊಂಡು ಒಂದಷ್ಟು ಅಧಿಕಾರ ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ.
ಅಂತೂ ಇಂತೂ congress ಪಕ್ಷವನ್ನು ನಿರ್ನಾಮ ಮಾಡೋಕೆ ಸಿದ್ದು ಬಣ ಪಣವನ್ನು ತೊಟ್ಟ ಹಾಗೆ ಕಾಣಿಸ್ತಾ ಇದೆ. ಅದೇನೇ ಆದರೂ ಲಾಜಿಕ್ಕಾಗಿ ಒಂದನ್ನು ಯೋಚನೆ ಮಾಡಲೇಬೇಕು. ಮುಂದೆ ಬರೋ ಪಂಚರಾಜ್ಯ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು DKಶಿಗೆ CM ಕುರ್ಚಿಯನ್ನು ಕೊಡಲ್ಲ ಅನ್ನೋದನ್ನ ಹೈಕಮಾಂಡ್ ಹೇಳ್ತಾ ಇದೆ. ಸರಿ, ಇಲ್ಲಿ siddaramaiah CM ಆಗಿದ್ರೆ ಬೇರೆ ರಾಜ್ಯಗಳ ಚುನಾವಣೆಗಳಲ್ಲಿ ಅಲ್ಲಿನ ಮತದಾರರು siddaramaiah ಮುಖವನ್ನು ನೋಡಿ ಮತವನ್ನು ಹಾಕ್ತಾರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದರೂ ಮುಂದೆ ಇರೋದು ಪಶ್ಚಿಮ ಬಂಗಾಳ, ತಮಿಳುನಾಡು, ಕೇರಳ, ಅಸ್ಸಾಂ ಚುನಾವಣೆಗಳು. ಈ ರಾಜ್ಯಗಳಲ್ಲಿ congress ಪಕ್ಷ ಹೇಳೋದಕ್ಕೂ ಹೆಸರಿಲ್ಲ. ನೋಡಿದರೆ 4 ಸೀಟುಗಳನ್ನು ಗೆಲ್ಲೋದು ಕಷ್ಟ ಇದೆ. ಈ ರಾಜ್ಯಗಳ ಚುನಾವಣೆಯ ನೆಪವನ್ನು ಮಾಡಿಕೊಂಡು ಅದನ್ನೇ ಅಸ್ತ್ರವಾಗಿ ಇಟ್ಕೊಂಡು DK ಶಿವಕುಮಾರ್ಗೆ CM ಕುರ್ಚಿಯನ್ನು ಕೊಡಲ್ಲ ಅಂತ ಹೇಳ್ತಾ ಇರೋದನ್ನು ನೋಡಿದರೆ ಇಲ್ಲಿ ಹೈಕಮಾಂಡ್ ನಿರ್ಧಾರವನ್ನು ಮಾಡಿ ಆಗಿದೆ, siddaramaiah ಪೂರ್ಣ ಪ್ರಮಾಣದ CM ಆಗಿರಬೇಕು ಅಂತ. ಅದೇ ಕಾರಣಕ್ಕೆ ಈಗ ಇಲ್ಲದ ನಾಟಕವನ್ನು ಹೈಕಮಾಂಡ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಇದೆಲ್ಲದರ ಮಧ್ಯೆ dk shivakumar ಮತ್ತು ವಿಜಯೇಂದ್ರ ಪರಸ್ಪರ ಭೇಟಿಯಾಗಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಲ್ಲಿ ರಾಜಕಾರಣದ ಒಂದಷ್ಟು ಚರ್ಚೆಗಳನ್ನು ನಡೆಸಲಾಗಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೆ ವಿಜಯೇಂದ್ರ ನೇರವಾಗಿ dk shivakumar ಜೊತೆ ರಾಜ್ಯ ರಾಜಕಾರಣದ ಚರ್ಚೆಗಳನ್ನು ಮಾಡೋಕೆ ಆಗತ್ತಾ? ಅದಕ್ಕೆ ಹೈಕಮಾಂಡ್ ಒಪ್ಪಿಗೆಯನ್ನು ಸೂಚಿಸಿದೆಯಾ ಅನ್ನೋದು ಗೊತ್ತಿಲ್ಲ. BJPಯಲ್ಲಿ ರಾಜ್ಯದ ನಾಯಕರು ಬೇರೆ ಪಕ್ಷದ ಯಾವುದೇ ನಾಯಕರ ಬಳಿ ಅಧಿಕಾರ ಮತ್ತು ರಾಜಕಾರಣದ ಬೆಳವಣಿಗೆಗಳ ಬಗ್ಗೆ ಚರ್ಚೆಯನ್ನು ಮಾಡೋ ಹಾಗಿಲ್ಲ. ಆದರೂ ಅದೆಲ್ಲ ನಡೀತಾ ಇದೆ ಅನ್ನೋದೇ ನಿಜ ಆದರೆ ಯತ್ನಾಳ್ ಹೇಳಿದ್ದ ಮಾತು ನಿಜ ಆಗತ್ತೆ. ರಾಜಕೀಯದಲ್ಲಿ ಯಾವುದು ಯಾವಾಗ ಬೇಕಾದರೂ ಆಗಬಹುದು, ಆಗದೆಯೂ ಇರಬಹುದು. ಒಂದು ಮಾತ್ರ ಖಂಡಿತ ಆಗತ್ತೆ. ಈಗಾಗಲೇ siddaramaiah ಸರ್ಕಾರ ಒಂದಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದೆ. ಅದು ಎಷ್ಟು ಜನರಿಗೆ ಎಷ್ಟರ ಮಟ್ಟಿಗೆ ಉಪಯೋಗ ಆಗ್ತಾ ಇದೆ ಅನ್ನೋದು ಯಾವನಿಗೂ ಗೊತ್ತಿಲ್ಲ. ಅದೇ siddaramaiah ಮತ್ತೊಂದು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಅದು ಮಾತ್ರ congress ಪಕ್ಷಕ್ಕೆ ಶಾಶ್ವತವಾಗಿ ನೆನಪಲ್ಲಿಟ್ಟುಕೊಳ್ಳೋ ಗ್ಯಾರಂಟಿ. ಅದೇನಂದರೆ karnataka ದಲ್ಲಿ ಗಟ್ಟಿಯಾಗಿರೋ congress ಪಕ್ಷವನ್ನು ಮುಕ್ತ ಮಾಡೋ ಗ್ಯಾರಂಟಿ. ಇದನ್ನು siddaramaiah ಅವರು CM ಆದಾಗಿಂದ ಹೇಳಿದ್ದೀವಿ, ಈಗಲೂ ಅದನ್ನೇ ಹೇಳ್ತಾ ಇದ್ದೀವಿ. siddaramaiah ಮುಂದಿನ ಚುನಾವಣೆ ಬರೋ ಅಷ್ಟರಲ್ಲಿ ಅಥವಾ ಈಗ ಸರ್ಕಾರ ಬಿದ್ದು ಹೋಗೋದ್ರಲ್ಲಿ congress ಪಕ್ಷವನ್ನು ಹಾಳು ಮಾಡಿ ಮುಂದೆ ಅಧಿಕಾರಕ್ಕೆ ಬರಲೇಬಾರದು. ಅಂತಹ ಪರಿಸ್ಥಿತಿಯನ್ನು ಖಂಡಿತ ತಗೊಂಡು ಬರ್ತಾರೆ. ಅಲ್ಲಿಗೆ ಇಡೀ ದೇಶವನ್ನು rahul gandhi congress ಮುಕ್ತ ಮಾಡ್ತಾ ಇದ್ರೆ ನಮ್ಮ ರಾಜ್ಯದಲ್ಲಿ siddaramaiah congress ಮುಕ್ತ ಮಾಡೋಕೆ ಮುಂದಾಗಿದ್ದಾರೆ. ಯಾರು ಏನೇ ಹೇಳಿದ್ರು, ಯಾವುದೋ ಪಕ್ಷದಿಂದ ವಲಸೆ ಬಂದು ಬೇರೊಂದು ಪಕ್ಷದಲ್ಲಿ 15 ವರ್ಷಗಳಲ್ಲಿ 10 ವರ್ಷಗಳ ಕಾಲ CM ಆಗ್ತಾರೆ ಅಂದರೆ ಆ ಪಕ್ಷಕ್ಕೆ ಆ ವ್ಯಕ್ತಿ ಬಿಟ್ಟರೆ ಗತಿ ಇಲ್ಲದ ರೀತಿಯಾಗಿರಬೇಕು, ಅಥವಾ ಆ ಪಕ್ಷದಲ್ಲಿ ಕೈಲಾಗದವರೇ ಜಾಸ್ತಿ ಇರಬೇಕು. ಈ ಎರಡರಲ್ಲಿ ಯಾವುದು ನಿಜ ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, siddaramaiah ಮತ್ತು ಹೈಕಮಾಂಡ್ಗೆ DK brothers ದೊಡ್ಡ ಹೊಡೆತವನ್ನು ಕೊಡೋಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.